Hi friends, welcome back to my channel. ಇವತ್ತಿನ ಈ ವಿಡಿಯೋದಲ್ಲಿ egg curry ಹೇಗೆ ಮಾಡೋದಂತ ನಾನು ಹೇಳಿಕೊಡ್ತಾ ಇದ್ದೀನಿ. ಸೊ ಈ ವಿಡಿಯೋ ಫುಲ್ಲಾಗಿ ನೋಡಿ, ಯಾರು ಸ್ಕಿಪ್ ಮಾಡಲಿಕ್ಕೆ ಹೋಗಬೇಡಿ. ಮೊದಲನೇದಾಗಿ ನಾನು ಒಂದು ಪಾತ್ರೆ ತಗೊಂಡಿದ್ದೇನೆ. ಅದು ಬಿಸಿಯಾದ ನಂತರ ಅದಕ್ಕೆ 3 ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕ್ತೇನೆ. ಅದು ಬಿಸಿಯಾದ ನಂತರ ಅದಕ್ಕೆ 2 ಆನಿಯನ್ ಹಾಕಿ, 2 ಆನಿಯನ್ ಸಣ್ಣ ಸಣ್ಣದು 2 ಆನಿಯನ್ ತೊಗೊಂಡಿದ್ದೇನೆ. 2 ಆನಿಯನ್ ಸಣ್ಣಗೆ ಕಟ್ ಮಾಡಿ ಹಾಕಿದ್ದೇನೆ. ಇದು ಬ್ರೌನ್ ಆಗಲಿ, ಬ್ರೌನ್ ಆಗುವವರೆಗೂ ಫ್ರೈ ಮಾಡಿ. ಮತ್ತು ಇದು ನಾವು ಮಸಾಲೆ ಪ್ರಿಪೇರ್ ಮಾಡ್ತಾ ಇರೋದು. ಮಸಾಲೆ ಅಂದರೆ ಗ್ರೈಂಡ್ ಮಾಡಲಿಕ್ಕೆ ಬೇಕಾಗಿ ಮಸಾಲೆ ಪ್ರಿಪೇರ್ ಮಾಡೋದು. ಇದು ಬ್ರೌನ್ ಕಲರ್ ಆಯ್ತಲ್ಲ, ಈಗ ಇದಕ್ಕೆ 1 ಸ್ಪೂನಷ್ಟು ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ, ಅದರ ಹಸಿ ವಾಸನೆ ಎಲ್ಲ ಹೋಗಲಿ, ಅಲ್ಲಿವರೆಗೂ ಫ್ರೈ ಮಾಡಿ. ಈಗ ಇದು ಫ್ರೈ ಆಗಿದೆ. ಇದಕ್ಕೆ 2 ಸ್ಪೂನಷ್ಟು ಸೋಂಪು ಹಾಕಿದ್ದೇನೆ. ಇದನ್ನು ಕೂಡ ಸ್ವಲ್ಪ ಫ್ರೈ ಮಾಡಿ. ಸ್ವಲ್ಪ ಫ್ರೈ ಆದರೆ ಸಾಕು ಇದು. ಇದಕ್ಕೆ ಈಗ 2 ಟೊಮೆಟೊ ಹಾಕಿದ್ದೇನೆ. ಕಟ್ ಮಾಡಿ ಟೊಮೆಟೊ ಹಾಕಿದ್ದೇನೆ. ಇದು ದೊಡ್ಡದಾದರೆ 2 ಸಾಕು, ಸಣ್ಣದಾದರೆ 3 ಹಾಕಿ. ಇದು ಚೆನ್ನಾಗಿ ಫ್ರೈ ಆಗಲಿ, ಸ್ಮ್ಯಾಶ್ ಆಗುವವರೆಗೂ ಫ್ರೈ ಮಾಡಿ. ಇಷ್ಟು ಫ್ರೈ ಆದರೆ ಸಾಕು. ಈಗ ಪೌಡರ್ಸ್ ಆ್ಯಡ್ ಮಾಡುವ. ಇದಕ್ಕೆ 1 ಸ್ಪೂನಷ್ಟು ರೆಡ್ ಚಿಲ್ಲಿ ಪೌಡರ್ ಹಾಗೂ 2 ಸ್ಪೂನಷ್ಟು ಕೋರಿಯಂಡರ್ ಪೌಡರ್ ಹಾಕಿದ್ದೇನೆ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು 2 ಮಿನಿಟ್ಸ್ ಫ್ರೈ ಮಾಡಿದರೆ ಸಾಕು. ಈಗ ಮಸಾಲೆ ರೆಡಿಯಾಗಿದೆ. ಈಗ ಇದನ್ನು ನಾವು ಮಿಕ್ಸಿಗೆ ಹಾಕಿಬಿಟ್ಟು ಗ್ರೈಂಡ್ ಮಾಡುವ. ಅದು ಹಾಕುವ ಮುಂಚೆ ಅದಕ್ಕೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ, ಮತ್ತು ಅದು ಮಸಾಲೆ ಮಾಡಿದ್ವಲ್ಲ ಅದು ಹಾಕಿಬಿಟ್ಟು ತೆಂಗಿನ ತುರಿ 1 ಕಪ್ಪಷ್ಟು ತೆಂಗಿನ ತುರಿ ಹಾಕಿ, ಸ್ವಲ್ಪ ನೀರು, ಜಾಸ್ತಿ ನೀರು ಹಾಕಲಿಕ್ಕೆ ಹೋಗಬೇಡಿ, ಸ್ವಲ್ಪ ಗ್ರೈಂಡ್ ಆಗಲಿಕ್ಕೋಸ್ಕರ ಸ್ವಲ್ಪ ನೀರು ಹಾಕಿಬಿಟ್ಟು ಗ್ರೈಂಡ್ ಮಾಡಿ. ಈಗ ಮಸಾಲೆ ಎಲ್ಲ ಗ್ರೈಂಡ್ ಆಯಿತು. ಈಗ ಕರಿಗೆ ನಾವು ಪ್ರಿಪೇರ್ ಮಾಡುವ. ಅದಕ್ಕೆ ಬೇಕಾಗಿ ನಾನು ಒಂದು ಪಾತ್ರೆ ತೊಗೊಂಡಿದ್ದೇನೆ. ಅದು ಬಿಸಿಯಾದ ಮೇಲೆ ಅದಕ್ಕೆ ನಾನು 3 ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕಿದ್ದೇನೆ. ಅದು ಬಿಸಿಯಾದ ಮೇಲೆ ಒಂದು ಆನಿಯನ್ ಚೆನ್ನಾಗಿ ಸ್ಲೈಸ್ ಮಾಡಿ ಹಾಕಿದ್ದೇನೆ. ಇದು ಫ್ರೈ ಆಗಲಿ, ಬ್ರೌನ್ ಕಲರ್ ಆಗಲಿ, ಅಲ್ಲಿವರೆಗೂ ಫ್ರೈ ಮಾಡಿ. ಆದಮೇಲೆ ಇದಕ್ಕೆ ನಾವು ರುಬ್ಬಿಟ್ಟ ಮಸಾಲೆ ಉಂಟಲ್ಲ, ಅದನ್ನು ಆ್ಯಡ್ ಮಾಡಿದರೆ ಸಾಕು. ಈಗ ನೋಡಿ, ಈರುಳ್ಳಿ ಬ್ರೌನ್ ಆಗಿದೆ. ಇಷ್ಟು ಬ್ರೌನ್ ಆದರೆ ಸಾಕು.
ನಿಮಗೆ ಎಷ್ಟು ನೀರು ಬೇಕು ಅಷ್ಟು ನೀರು ಹಾಕಿ ನೋಡಿಕೊಂಡು ಹಾಕಿದರೆ ಸಾಕು. ಈಗ ನೋಡಿ, ಇದಕ್ಕೆ ಪೌಡರ್ಸ್ ಹಾಕುವ. 1 ಸ್ಪೂನಷ್ಟು ಟರ್ಮರಿಕ್ ಪೌಡರ್, ಅರಿಶಿನ ಹುಡಿ ತೊಗೊಂಡಿದ್ದೇನೆ. ಹಾಗೂ 1 ಸ್ಪೂನಷ್ಟು ಗರಂ ಮಸಾಲೆ ಪೌಡರ್ ತೊಗೊಂಡಿದ್ದೇನೆ. ಗರಂ ಮಸಾಲ ಇಲ್ಲದ್ರೆ ನಿಮ್ಮೊಟ್ಟಿಗೆ egg masala ಪೌಡರ್ ಇದ್ದರೂ, ಮಟನ್ ಮಸಾಲ, ಚಿಕನ್ ಮಸಾಲ ಯಾವುದಾದ್ರೂ ಪೌಡರ್ ಇದ್ದರೂ ಹಾಕ್ಬೋದು. ನಾ ಗರಂ ಮಸಾಲೆ ಪೌಡರ್ ಹಾಕಿದ್ದೇನೆ. ನನಗೆ ಸ್ವಲ್ಪ ಈಗ ನೀರು ಬೇಕಂತ ಅನಿಸುತ್ತೆ, ಅದಕ್ಕೆ ಸ್ವಲ್ಪ ನೀರು ಹಾಕಿದ್ದೇನೆ. ನೀವು ಜಾಸ್ತಿ ತಿಕ್ಕು ಮಾಡೋದಾದರೆ ಸ್ವಲ್ಪ ನೀರು ಹಾಕಿದರೆ ಸಾಕು. ನಿಮಗೆ ಸಾರು ಥರ ಬೇಕಿದ್ದರೆ ತುಂಬ ಸ್ವಲ್ಪ ಜಾಸ್ತಿ ನೀರು ಹಾಕ್ಬೋದು. ಈಗ ನೋಡಿ, ನಾನು ಇದು ನೀವು ಮೊಟ್ಟೆ ಹಾಗೆಯೇ ಹಾಕ್ಬೋದು. ನಾನು ಇದು ಬೇಯಿಸಿಟ್ಟಿದ್ದೇನೆ. ಬೇಯಿಸಿಟ್ಬಿಟ್ಟು ಈ ಥರ ಕಟ್ಸ್ ಮಾಡಿ ಹಾಕ್ತೇನೆ. ನೀವು ಡೈರೆಕ್ಟಾಗಿ ಹಾಗೆ ಬೇಕಾದರೆ ಹಾಕ್ಬೋದು, ಹಾಗೆ ಹಾಕಿದರೂ ಸಹ ಚೆನ್ನಾಗಾಗುತ್ತೆ. ಈಗ ನೋಡಿ, ಬಾಯ್ಲ್ ಆಗ್ತಾ ಬಂತು. ಈ ಟೈಮಲ್ಲಿ ಮೊಟ್ಟೆ ಹಾಕಿಬಿಟ್ಟು ಮಿಕ್ಸ್ ಮಾಡಿದರೆ ನಮ್ಮದು egg curry ರೆಡಿಯಾಗಿದೆ, motte saaru ರೆಡಿಯಾಗಿದೆ. ಇದನ್ನು ನೀವು ಚಪಾತಿಯೊಂದಿಗೂ, ಪರೋಟಾನ ಅಥವಾ ಅನ್ನದೊಂದಿಗೂ ಬೇಕಾದರೂ ವೈಟ್ ರೈಸ್ ತಿಂದರೆ ಸೂಪರಾಗಿರುತ್ತೆ ತಿಂದರೆ. ನೀವೆಲ್ಲರೂ ಆದಷ್ಟು ಮನೆಯಲ್ಲಿ ಈ ರೆಸಿಪಿ ಟ್ರೈ ಮಾಡಿ ಹಾಗೂ ಹೇಗೆ ಆಗಿದೆ ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ. ಮುಂದಿನ ವೀಡಿಯೋಗಾಗಿ ವೆಯ್ಟ್ ಮಾಡಿ. ಅಲ್ಲಿವರೆಗೂ ಬಾಯ್.